ಇಂದು pavagada ಪಟ್ಟಣದ ಎಸ್ ಎಸ್ ಕೆ ಬೈಲು ರಂಗಮಂದಿರದಲ್ಲಿ ಜಿಲ್ಲಾಧಿಕಾರಿಗಳ ಜನಸಂಪರ್ಕ ಸಭೆ ನಡೀತಾ ಇರ್ತದೆ. ಈ ವೇಳೆ ಓರ್ವ ಮಹಿಳೆ ನನ್ನ ಗಂಡ ಕಾಣೆಯಾಗಿದ್ದಾನೆ ಎಂಬುದಾಗಿ ಇಲ್ಲಿ ಪೊಲೀಸ್ ಠಾಣೆಯಲ್ಲಿ ಕಳೆದ ವಾರ ದೂರನ್ನ ನೀಡಿರ್ತಾರೆ. ಆದ್ರೆ ಇಲ್ಲಿ ಪೊಲೀಸ್ ಠಾಣೆಯ ಅಧಿಕಾರಿಗಳು ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ ಅಂತ ಹೇಳಿ ವೇದಿಕೆ ಹತ್ತಿರವೇ ಜಿಲ್ಲಾಧಿಕಾರಿಗಳ ಎದುರೇ ಸೀಮೆ ಎಣ್ಣೆ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದಂತಹ ಘಟನೆ pavagada ತಾಲೂಕಿನಲ್ಲಿ ನಡೆದಿರುವಂತದ್ದು. ಎಸಲಿ ತಾಲೂಕಿನ ಜನತೆ ವಿಚಾರವನ್ನ ತಿಳಿಸದೆಯೇ ಕಾಟಾಚಾರಕ್ಕೆ ಜನಸಂಪರ್ಕ ಸಭೆ ನಡೆಸುತ್ತಿದ್ದಾರೆಯೇ ಎಂದು ಸಾರ್ವಜನಿಕರು ಈಗ ಅಧಿಕಾರಿಗಳ ವಿರುದ್ಧ ಆಕ್ರೋಶಗೊಂಡಂತಹ ಘಟನೆ ಕೂಡ ಇಲ್ಲಿ ನಡೆದಿರುವಂತದ್ದು. ನೋಡಿ, ಇಲ್ಲಿ ರೈತರ ಮಾತಿಗೆ ಅಧಿಕಾರಿಗಳು ಬೆಲೆ ಕೊಡ್ತಾ ಇಲ್ಲ ಅಂತ ಹೇಳಿ ಜಿಲ್ಲಾಧಿಕಾರಿಗಳ ವಿರುದ್ಧ ಈಗ ವೇದಿಕೆ ಮುಂದೆ ರೈತ ಸಂಘದ ಪದಾಧಿಕಾರಿಗಳು ಅಷ್ಟೇ ಧಿಕ್ಕಾರಗಳನ್ನ ಕೂಗಿದ್ದಾರೆ. ಎಸಿಲಿ ಇದೇ ವೇಳೆ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ತುಳಸಿ ಮತ್ತಿನೇನಿ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಸಹ ಮಾತನಾಡಿದ್ದಾರೆ. ಅಂದ್ರೆ ಇಲ್ಲಿ ಸರ್ಕಾರಿ ಅಧಿಕಾರಿಗಳು ತಮ್ಮ ತಮ್ಮ ಕೆಲಸಗಳಲ್ಲಿ ನಿರ್ಲಕ್ಷ್ಯ ತೋರಬಾರ್ದು, ಪದೇ ಪದೇ ಕಚೇರಿಗೆ ಜನಸಾಮಾನ್ಯರನ್ನ ಅಲ್ದಾಡಿಸಬಾರ್ದು. ಒಂದ್ ವೇಳೆ ಆಮಿಷಗಳಿಗೆ ಏನಾದ್ರು ಒಳಪಟ್ಟು ಕೆಲಸ ಮಾಡಿದ್ರು ಅಷ್ಟೇ ಕಠಿಣವಾಗಿ ಕ್ರಮವನ್ನ ಕೈಗೊಳ್ಬೇಕಾಗತ್ತೆ ಅಂತ ಹೇಳಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಎಸ್, ಇಲ್ಲಿ ಈ ಒಂದು ದುರಂತ ನಡೆದ ನಂತರ ಏನು ಸೀಮೆಎಣ್ಣೆ ಸುರ್ಕೊಂಡು ಅಲ್ಲಿ ಆ ಒಂದು ಡ್ರಾಮಾನ ಕ್ರಿಯೇಟ್ ಮಾಡಿದ್ರು, ನನ್ನ ಗಂಡ ಕಾಣೆಯಾಗಿದ್ದಾನೆ ಅಂತ ಪೊಲೀಸರಿಗೆ ಎಷ್ಟೇ ಬಾರಿ ಕಂಪ್ಲೇಂಟ್ ಕೊಟ್ರು ಪೊಲೀಸರು ಸೂಕ್ತವಾಗಿ ಕ್ರಮ ಕೈಗೊಳ್ತಿಲ್ಲ ಅಂತ ಹೇಳಿ ಡ್ರಾಮಾವನ್ನ ಕ್ರಿಯೇಟ್ ಮಾಡಿದ್ರು ಸೀಮೆಎಣ್ಣೆ ಸುಟ್ಕೊಂಡು ಬೆಂಕಿ ಹಚ್ಕೊಳ್ಳಿಕ್ಕೆ. ತದನಂತರ ಅದನ್ನ ಪೊಲೀಸರು ನಂದಿಸುವಲ್ಲಿ ಯಶಸ್ವಿ ಸಹ ಆಗ್ತಾರೆ. ನಂತರ ಇಲ್ಲಿ ಜಿಲ್ಲಾಧಿಕಾರಿಗಳು ಸಹ ಮಾತನಾಡ್ತಾರೆ. ಈಗಾಗಲೇ ಜಿಲ್ಲೆಯಲ್ಲಿ ಉತ್ತಮ ಮಳೆ ಆಗ್ತಾ ಇದೆ, ಮುಖ್ಯಮಂತ್ರಿಗಳ ಆದೇಶದಂತೆ ಜಿಲ್ಲೆಯ ಎಲ್ಲಾ ಅಧಿಕಾರಿಗಳೊಂದಿಗೆ ನಾನು ಜನಸಂಪರ್ಕ ಮಾಡ್ತಾ ಇದ್ದೇನೆ ಅಂತ ಹೇಳಿ ಮಾಹಿತಿಯನ್ನ ನೀಡಿದ್ದಾರೆ. ಎಸ್ಎಲ್ ಶಾಸಕ ಎಚ್ ವಿ ವೆಂಕಟೇಶ್ ಸಹ, pavagada ಶಾಸಕರು ಎಚ್ ವಿ ವೆಂಕಟೇಶ್ ಸಹ ಮಾತನಾಡಿದ್ದಾರೆ. ಕಳೆದ ವರ್ಷ ಮಾಡಿದಂತಹ ಜನಸಂಪರ್ಕ ಸಭೆಯಲ್ಲಿ ಸಾರ್ವಜನಿಕರಿಂದ ನೀಡಿದಂತಹ ದೂರಿನ ಕ್ರಮವಾಗಿ ಕೈಗೊಂಡು ಸಮಸ್ಯೆಗಳನ್ನ ಬಹಳಷ್ಟು ಇತ್ಯರ್ಥಗೊಳಿಸಿದ್ದೇವೆ ಅಂತ ಹೇಳಿ ಈಗ ನಾನು ಭಾವಿಸ್ತೇನೆ ಅಂತ ಹೇಳಿ ಈಗ ವೆಂಕಟೇಶ್ ಅವರು ಹೇಳ್ತಾ ಇದ್ದಾರೆ. ಎಸ್, ಭಾವಿಸ್ತೇನೆ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ ಬಿಟ್ರೆ ಅಲ್ಲಿ ಇದುವರೆಗೂ ಎಷ್ಟು ಕೇಸ್ಗಳು ಇತ್ಯರ್ಥ ಆಗಿದೆ, ಯಾಕೆ ಈ ಅಮ್ಮ ಬಂದಲ್ಲಿ ಸ್ಟೇಜ್ ಮೇಲೆ ಬೆಂಕಿ ಹಚ್ಕೊಂಡು ಈ ರೀತಿಯಾಗಿ ಆತ್ಮಹತ್ಯೆಯಲ್ಲಿ ಯತ್ನಿಸಿದ್ರಂದ್ರೆ ನಿಜವಾಗ್ಲೂ ಇನ್ನೆಷ್ಟರ ಮಟ್ಟಿಗೆ ಅಲ್ಲಿ ಪೊಲೀಸರು ಗೋಳೈಕೊಂಡಿರ್ಬೋದು. ಮತ್ತೆ ಹಾಗೆ ಅಲ್ಲಿನ ಇನ್ನು ಹಲವಾರು ಇದೇ ರೀತಿಯಾಗಿ ಜನಸಾಮಾನ್ಯರ ಕೇಸ್ಗಳು ಸಾಕಷ್ಟು ಪೆಂಡಿಂಗ್ ಇದಾವೆ. ನಾವು ಇದ್ರ ಬಗ್ಗೆ ಸಾಕಷ್ಟು ಬಾರಿ pavagadaದಲ್ಲಿರುವಂತಹ ನೂರಾರು ನೂರಾರು ಒಂದಲ್ಲ ಎರಡಲ್ಲ pavagada ಭಾಗದಲ್ಲಿ ಹಳ್ಳಿ ಹಳ್ಳಿಯಲ್ಲೂ ಸಮಸ್ಯೆ, ಒಂದೊಂದು ಗ್ರಾಮದಲ್ಲೂ ಸಮಸ್ಯೆ. ಶಾಸಕರು ನಿಜವಾಗ್ಲೂ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಸಹ ಗೊತ್ತಾಗ್ತಾ ಇಲ್ಲ. ಎಸ್, ಇದರಿಂದ ಬೇಸತ್ತಂತಹ ಅದ್ರಲ್ಲಿ ಒಬ್ಬ ಮಹಿಳೆ ಈಗ ಅಲ್ಲಿ ಬಂದು ಸ್ಟೇಜ್ ಮೇಲೆ ಏಕಾಏಕಿ ಸೀಮೆಣ್ಣೆ ಸುರ್ಕೊಂಡು ನಾನು ಬೆಂಕಿ ಹಚ್ಕೊಳ್ತೀನಿ ಇಲ್ಲೇನೆ, ನನ್ನ ಗಂಡ ಕಾಣೆ ಆಗಿದ್ದಾನೆ ಅಂತ ಹೇಳಿ ಈ ರೀತಿಯಾಗಿ ಮಾಡಿರುವಂತದ್ದು. ಎಸ್, ಇಲ್ಲಿ ನೋಡಿ ಜಿಲ್ಲಾ ಪಂಚಾಯತ್ ಸಿಇಒ ಪ್ರಭು ಸಹ ಮಾತನಾಡ್ತಾರೆ, ಜಿಲ್ಲಾಧಿಕಾರಿಗಳು ಮಾತನಾಡ್ತಾರೆ, ಅಲ್ಲಿನ ಶಾಸಕರು ಮಾತನಾಡ್ತಾರೆ. ಇಲ್ಲಿ ನೀವು ಮಾತಾಡೋದಷ್ಟೇ ಅಲ್ಲ, ಭರವಸೆಗಳನ್ನು ಕೊಡ್ತೀರಿ, ಆದ್ರೆ ಜನಸಾಮಾನ್ಯರ ಜನಸಂಪರ್ಕ ಸಭೆಯಲ್ಲಿ ಅವರ ಅಹವಾಲುಗಳೇನಿದೆ ಅದನ್ನ ನೀವು ಮೊದಲು ಇತ್ಯರ್ಥಗೊಳಿಸ್ಬೇಕಾಗ್ತದೆ. ಮಾತನಾಡೋದು ಆಮೇಲೆ ಇರ್ಲಿ, ಮೊದಲು ಜನರು ಜನಸಂಪರ್ಕ ಸಭೆ ಅಂದ್ರೇನೆ ಅದು.
ಎಲ್ಲರೂ ಸಹ ದಯವಿಟ್ಟು ಆ ಕಡೆಯಿಂದ ಒಬ್ಬೊಬ್ಬರೇ ಬಂದು ಅರ್ಜಿ ಕೊಡಿ.
ಸರ್ಕಾರಿ ಆಸ್ಪತ್ರೆಯಲ್ಲಿ ಮೂರು ಗರ್ಭಿಣಿ ಸ್ತ್ರೀ ಡೆತ್ ಆದರು. ಅವಾಗ್ಲಿಂದ ಆಸ್ಪತ್ರೆಗೆ ಯಾರು ಸಿಬ್ಬಂದಿನೇ ಬಂದಿಲ್ಲ. ಪ್ರತಿದಿನ ಐನೂರಿಂದ ಒಂದು ಸಾವಿರ ಒ ಪಿ ಡಿ ಹೋಗ್ತಾರೆ, ಪೇಷಂಟ್ಸ್ ಹೋಗ್ತಾರೆ.
ಇದು ಬಾರ್ಡರ್ ಏರಿಯಾ ಮೇಡಮ್. ಇದು
ಕೊನೆ ಗಡಿ ಪ್ರದೇಶ. ತಾವು ಇಲ್ಲಿ ಎ ಸಿ ಆಗಿದ್ರಿ, ಸಿ ಎಸ್ ಆಗಿದ್ರಿ, ಸಮಸ್ಯೆನ ಪರಿಹಾರ ಮಾಡ್ಲಿಕ್ಕೆ ಯಾರು ಬರ್ತಾ ಇಲ್ಲ. ಪ್ರತಿದಿನ ಐನೂರಿಂದ ಒಂದು ಸಾವಿರ ರೋಗಿಗಳು ಹೋಗ್ತಾರೆ.
ಇದು ಗಡಿ ಪ್ರಾಂತ ಅಂದ್ರಿಂದ ಭಾಳ ಚೆನ್ನಾಗಿ
ಹೆಣ್ಮಕ್ಳೆಲ್ಲ ಈಗ ಗರ್ಭ ಡೆಲಿವರಿಗೆಲ್ಲ ಖಾಸಗಿ ಆಸ್ಪತ್ರೆಗಳಿಗೆ ಹೋಗ್ತಾರೆ. ನಲವತ್ತರಿಂದ ಐವತ್ತು ಸಾವಿರ ಜನ ಐವತ್ತು ಸಾವಿರ ಹಣ ಕೇಳ್ತಾರೆ. ಎಲ್ಲಿ ಹೋಗ್ತಾರೆ, ಎಲ್ಲಿ ಹೋಗ್ತಾರೆ?
ಸರ್, ಹಾಸ್ಪಿಟಲ್ ಡಾಕ್ಟರ್ಸ್ ಅದು ಪೋಸ್ಟಿಂಗ್ ನಾನು ಕಮಿಷನರ್ ಅವ್ರಿಗೂ ಮಾತಾಡ್ತೀನಿ.
ಹಾ ಮೇಡಮ್,
ಅವಾಗ ಆಗಿರೋ ಪ್ರಾಬ್ಲಮ್ ಇಂದ ಕೆಲವು ಡಾಕ್ಟರ್ಸ್ ಸಸ್ಪೆಂಡ್ ಮಾಡಿದ್ದಾರೆ.
ಹೌದು ಮೇಡಮ್,
ಬೇರೆನವ್ರನ್ನ ಇಲ್ಲಿಗೆ ಕಳ್ಸಕ್ಕೂ ನಾನು ವ್ಯವಸ್ಥೆ ಮಾಡಿಸ್ತೀನಿ.
ಖಂಡಿತ ಮೇಡಮ್, ಖಂಡಿತ.
ಒಂದು ವಿಸಿಟ್ ಕೊಡಿ ಮೇಡಮ್. ನೀವೊಂದು ವಿಸಿಟ್ ಕೊಟ್ಟು ಒಂದು ಮಾಹಿತಿ.
ಇವತ್ತು ನಾವು pavagada ತಾಲೂಕಿಗೆ ಸಿ ಇ ಒ ಅವರು ಮತ್ತೆ ನಾನು, ಮಾನ್ಯ ನಮ್ಮ ಶಾಸಕರು ಮತ್ತೆ ನಮ್ಮ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳು ಎಲ್ಲರೂ ಬಂದಿದ್ದೀವಿ. ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು ನಮಗೆ ನಿರ್ದೇಶನ ಕೊಟ್ಟಿದ್ದಾರೆ, ತಾಲೂಕು ಮಟ್ಟದಲ್ಲಿ ಎಲ್ಲ ಡಿ ಸಿ ಸಿ ಒಗಳು ಹೋಗಿ ಈ ತರ ಜನಸಂಪರ್ಕ ಸಭೆಗಳು ಮಾಡಬೇಕು, ಜನರಿಗೆ ಸ್ಪಂದಿಸಬೇಕು ಅಂತ ನಿರ್ದೇಶನ ಕೊಟ್ಟಿದ್ದಾರೆ. ಸೊ ಈಗ ನಮ್ಗೆ ಆರನೇ ತಾರೀಕು ಬಂತು, ನಾವು ಫಸ್ಟ್ ಇಲ್ಲಿ pavagadaಯಿಂದ ಶುರು ಮಾಡ್ತಾ ಇದ್ದೀವಿ. ಈಗ ನಾವು ಅಧಿಕಾರಿಗಳಿಗೆ ಏನು ಸೂಚನೆ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ, ಈಗ ಏನು ಜ- ಜನಸಂಪರ್ಕ ಸಭೆಯಲ್ಲಿ ನಮ್ಗೆ ಅರ್ಜಿಗಳು ಬರ್ತಾ ಇದೆ, ಅದರಲ್ಲಿ ಯಾವುದು ಅರ್ಹ ಅರ್ಜಿಗಳಿದ್ದಾವೆ, ಇದನ್ನು ವಿಲೇವಾರಿ ಮಾಡಬಹುದು, ಅದನ್ನು ದಯವಿಟ್ಟು ಬೇಗನೆ ತ್ವರಿತವಾಗಿ ವಿಲೇವಾರಿ ಮಾಡಬೇಕು ಅಂತ ಅವರಿಗೆ ನಿರ್ದಿಷ್ಟವಾಗಿ ನಾವು ಇವತ್ತು ಸೂಚನೆ ಕೊಟ್ಟಿದ್ದೀವಿ. ಇಲ್ಲ ಅಂತ ಹೇಳಿದ್ರೆ we will be taking action on them ಅಂತಾನು ಹೇಳಿದ್ದೀವಿ. ಈಗ ಜನರಿಗೆ ಅವರು ಸ್ಥಳದಲ್ಲಿನೇ ಸ್ಪಂದಿಸಿದ್ರೆ ಅವರು ತುಮಕೂರಿಗೆ ಬರುವ ಅವಶ್ಯಕತೆ ಇರೋದಿಲ್ಲ. ಸೊ ಆದ್ರಿಂದಾಗಿ ಇಲ್ಲಿ ಪಿ ಡಿ ಒಗಳು, ವಿ ಎ, ಆರ್ ಐಗಳು, ಈಗ ಸುಮಾರು ಅರ್ಜಿಗಳು ನಮಗೆ ಈ ದಾರಿದು ಸಮಸ್ಯೆ ಇದೆ ಅಂತ ಬಂದಿದೆ. ಅದು ಆರ್ ಐ ಸರ್ವೇಯರ್ ಇಬ್ಬರು ಹೊಂದಾಣಿಕೆಯಿಂದ ಅದನ್ನು ಬಗೆಹರಿಸಬೇಕು. ಸೊ ಆದ್ರಿಂದಾಗಿ ಸ್ಥಳೀಯವಾಗಿ ಇರುವ ಅಧಿಕಾರಿಗಳು ಇಲ್ಲಿ ಇದ್ದು ಸ್ಪಂದಿಸಬೇಕು ಅಂತ ನಾವು ಈಗಾಗಲೇ ಸೂಚನೆ ಕೊಟ್ಟಿದ್ದೀವಿ. ಈಗ ಎ ಸಿ ಅವರು ಇದ್ದಾರೆ. ಸೊ ಸುಮಾರು ಅರ್ಜಿಗಳು ನಮ್ದು ಕಂದಾಯ ಇಲಾಖೆದು ಮತ್ತೆ ಆರ್ ಡಿ ಪಿ ಆರ್ದು ಬಂದಿದೆ. ಅದಲ್ಲದೆ ಈಗ ರೈತರು ಬಂದು ನಮ್ಗೆ ಬೆಳೆ ಸಮೀಕ್ಷೆದು ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ದಾರೆ. ಈ ವರ್ಷ ನಾನು ಎಲ್ಲಾ ರೈತರಿಗೂ ನಾನು ವಿನಂತಿ ಮಾಡ್ತಾ ಇದ್ದೀನಿ, ನಮ್ಮ ಸರ್ಕಾರದಲ್ಲಿ ಅವರವೇ ಅವರು ಏಳು ಕೋಟಿ ಇನ್ಶೂರೆನ್ಸ್ ಅಮೌಂಟ್ ರೈತರ ಖಾತೆಗೆ ಬಂದಿದೆ. ಈ ಪ್ರೀಮಿಯಂ ಅಮೌಂಟ್ ಅಲ್ಲಿ ತೊಂಬತ್ತೆಂಟು ಶೇಕಡೆ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಬೇರ್ ಮಾಡುತ್ತೆ. ಬರೀ ಎರಡೇ ಶೇಕಡೆ ಮಾತ್ರ ಪ್ರೀಮಿಯಂ ರೈತರು ಕಟ್ಟಬೇಕು. ಸೊ ಈ ಒಂದು ಒಳ್ಳೆಯ ಸ್ಕೀಮ್ ಅಲ್ಲಿ ನಮ್ಮ ಮುಖ್ಯವಾಗಿ pavagada ರೈತರು ಎಲ್ಲ ನೋಂದಣಿ ಆಗಬೇಕು ಅನ್ನೋದು ನನ್ ಈಗ ಬರೀ ಐನೂರು ರೈತರು ಮಾತ್ರ ನೋಂದಣಿ ಆಗಿದ್ದಾರೆ. ಹೋದ ವರ್ಷ ಒಂದು ಆರು ಸಾವಿರ ರೈತರು ನೋಂದಣಿ ಆಗಿದ್ದಾರೆ. ಸೊ ಇಡೀ pavagada ತಾಲೂಕಲ್ಲಿ ಎಲ್ಲಾ ರೈತರು ಕೂಡ ನೋಂದಣಿ ಆಗ್ಬೇಕು. Because ಈಗ ಇರುವ ಹವಾಮಾನ ನಮ್ಗೆ ಹೆಂಗೆ ಫ್ಲಾಶ್ ಫ್ಲಡ್ಸ್ ಬರುತ್ತೆ, ರೈನ್ಸ್ ಬರುತ್ತೆ, ನಮ್ಗೆ ಗೊತ್ತಾಗುತ್ತೆ, ನಮ್ಗೆ ಮಾಹಿತಿ ಇಲ್ಲ. ಸೊ ಅದರಿಂದಾಗಿ.
ಸ್ಫೂರ್ತಿ ಒಪ್ಕೊಂಡಿದ್ದಾರೆ. ಸುಬ್ರಹ್ಮಣ್ಯ ದೇವಸ್ಥಾನನ ತೆರವುಗೊಳಿಸಿ ಹೊಸ ದೇವಸ್ಥಾನ ಕಟ್ಟಬೇಕು ಅಂತ ಮೇಡಮ್ ಅವರು ಮನಸ್ಸಲ್ಲಿದೆ. ಅದನ್ನ ಏನಾದ್ರೂ ಮಾಡಿ ನಾನು ಕನಸು ಕನಸು ಕಂಡಿದ್ದೀನಿ ಅಂತ ಮೇಡಮ್ ಅವರು ಹೇಳಿದ್ರು. ಸಂಬಂಧಪಟ್ಟ ಮಂತ್ರಿಗಳ ಮಾತಾಡಿದ್ದೀವಿ. ಆ ದೇವಸ್ಥಾನದ ಹೊಸ ಕಮಿಟಿ ಆದ ಕೂಡಲೇ ಅದಕ್ಕೆ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮೇಡಮ್ ಅವರು ಹೆಚ್ಚಿನ ಆಸಕ್ತಿ ವಹಿಸಬೇಕು, ಜಿಲ್ಲಾಧಿಕಾರಿಗಳು ವಹಿಸಿದ್ದಾರೆ, ತಾವು ನಿಮ್ಮೆಲ್ಲರ ಸಹಕಾರ ಇರಬೇಕಂತ ಹೇಳ್ತಾ, ನಮ್ಮ ತಾಲೂಕಿನ ರೈತರಿಗೆ ತುಂಬಾ ಕಷ್ಟ ಆಗಿದೆ ಅಂದ್ರೆ ರೆವಿನ್ಯೂ ಇಲಾಖೆಯಲ್ಲಿ ಪೌತಿ ಖಾತದ ಬಗ್ಗೆ ನಮ್ಮ ಡಿ ಸಿ ಮೇಡಮ್ ಅವರು ಹೇಳಿದ್ದಾರೆ. ಯಾರು ಜನಗಳನ್ನ ಸುತ್ತಿಸಬಾರದು. ಅವರು ಹಳ್ಳಿಗಳಿಂದ ನಿಮ್ಮ ಹತ್ರ ಬಂದು ಹೋಗ್ಲಿಕ್ಕೆ ನಿಮ್ಮ ಮನೆಗೆ ಹೋಗುತ್ತೆ, ಖರ್ಚಾಗುತ್ತೆ, ಅವ್ರ ಕೂಲಿ ಹೋಗುತ್ತೆ, ನಿಮ್ ಕೆಲಸ ಮಾಡಲ್ಲ. ಹಾಗಾಗಿ ತಾವು ಕಂದಾಯ ಇಲಾಖೆಯವರು, ನಮ್ಮ ತಹಸೀಲ್ದಾರ್ ಅವರು ಇದನ್ನ ನಿಮ್ಮ ನೀವೆಲ್ಲ ಚೆನ್ನಾಗಿ ಕೆಲಸ ಮಾಡ್ತೀರಾ, ಡಿ ಸಿ ಮೇಡಮ್ ಅವರು ಹೇಳ್ತಾರೆ, ನಿಮ್ಮ ಕೆಳಗಡೆ ಇರೋ ರೆವಿನ್ಯೂ ಸೆಕ್ರೆಟರಿಗಳು ಸರಿ ಕೆಲಸ ಮಾಡದೆ ಇಷ್ಟು ಸಮಸ್ಯೆ ಆಗುತ್ತೆ.